Hello all, welcome to Preity's Silks. ಈ ವಿಡಿಯೋಲಿ ನಾನು pure Kanchipuram silk saree checked pattern ತೋರಿಸ್ತಾ ಇದ್ದೀನಿ. ಲವ್ಲಿ ಕಾಂಟ್ರಾಸ್ಟ್ ಬಾರ್ಡರ್ಸ್ ಇದೆ, ಸೂಪರ್ ಆಗಿ ಕಾಣ್ತಾ ಇದೆ. ಸೊ ಇದು ಫಸ್ಟ್ ಸ್ಯಾರಿ, ಮಾವ್ಗೆ blue colour, peacock blue colour. Second different colour combinations ಇದೆ ಇದು. ಸೊ ಡ್ರೇಪ್ ಮಾಡಿದಾಗ ಆಕ್ಚುಲಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಯುನೀಕ್ ಕಲರ್ಸ್, ಪ್ರತಿಯೊಂದು ರೆಗ್ಯುಲರ್ ಕಲರ್ಸ್ ಇಲ್ಲ ನಿಮಗೆ. ಸೊ ನೋಡಿದ್ರಲ್ಲ ಏನ್ ಸಕ್ಕತ್ತಾಗಿದೆ ಕಲರ್ಸ್. ಒಂದೊಂದೇ ಸ್ಯಾರಿ ಓಪನ್ ಮಾಡಿ ತೋರಿಸ್ತೀನಿ. ನಿಮ್ಗೆ ಯಾವ್ದಾರ ಸೀರೆ ಇಷ್ಟ ಆಯ್ತು ಅಂದ್ರೆ ಸ್ಕ್ರೀನ್ ಶಾಟ್ ತಗೊಳೋದ ಮರಿಬೇಡಿ. ಫಸ್ಟ್ ಸ್ಯಾರಿ ಎರಡ್ ಕಡೆಗೂ ಸೇಮ್ ಬಾರ್ಡರ್ಸ್ ಇದೆ. ಸ್ಯಾರಿ ಪೂರ್ತಿ ಚೆಕರ್ಡ್ ಪ್ಯಾಟರ್ನ್. ಇವಾಗ ಆಕ್ಚುಲಿ ಚೆಕ್ಸ್ ತುಂಬಾ ಟ್ರೆಂಡ್ ಅಲ್ಲಿ ಇದೆ. ಸೊ ಅದಕ್ಕೋಸ್ಕರ ಚೆಕರ್ಡ್ ಪ್ಯಾಟರ್ನ್ ಜಾಸ್ತಿ ಬರುತ್ತೆ. ಅದಕ್ಕೆ ಪಿಕಾಕ್ ಬ್ಲೂ ಕಲರ್ದು ಬಾರ್ಡರ್ಸ್ ಅಂಡ್ ಪಲ್ಲು ಬರುತ್ತೆ ಈ ರೀತಿ. ಇದು ಪಲ್ಲು, ಬ್ಲೌಸ್ ಬ್ಲೌಸ್ ಸ್ಟ್ರೈಪ್ಸ್ ಅಲ್ಲಿ ಇದೆ. ಈಗ ನೀವೇನೇನು ನೋಡ್ತಾ ಇದ್ದೀರಾ, ಏನ್ ಡಿಫ್ರೆನ್ಸ್ ಇದೆ, ಇದೆಲ್ಲ ನಾರ್ಮಲ್ ಬಂದೇ ಬರುತ್ತೆ. ಇದು ಇದು ಯಾವುದು ಡ್ಯಾಮೇಜ್ ಆಗಿರಲ್ಲ. ಸೊ ನೆಕ್ಸ್ಟ್ ಒನ್, ಇದೊಂದು ಸ್ವಲ್ಪ ಡಿಫ್ರೆಂಟ್ ಆಗಿದೆ ಕಲರ್ ಇದು. ಮತ್ತೆ ಗ್ರೇನು ಅಲ್ಲ, ಮಾವು ಅಲ್ಲ, ಪಿಂಕ್ ಅಲ್ಲ, ಲ್ಯಾವೆಂಡರ್ ಅಲ್ಲ, ಯುನೀಕ್ ಆಗಿದೆ, ಒಳ್ಳೆ ಕ್ರಾಸ್ ಆಗಿದೆ ಕಲರ್. ಸೊ ಈ ರೀತಿ ಬರುತ್ತೆ. ಮೇಲೆ ಸ್ವಲ್ಪ ಚಿಕ್ಕ ಬಾರ್ಡರ್ ಬರುತ್ತೆ ಪಿಂಕ್ ಕಲರ್ಲಿ, ಕೆಳಗೆ ಸ್ವಲ್ಪ ದೊಡ್ಡ ಬಾರ್ಡರ್. ಸ್ಯಾರಿ ಪೂರ್ತಿ ಚೆಕ್ಸ್ ಇದೆ, ಮೋಟಿವ್ಸ್ ಇದೆ. ಪಲ್ಲು ರಿಚ್ ಆಗಿದೆ ಪಿಂಕ್ ಅಲ್ಲಿ, ಮೆಜೆಂಟಾ ಪಿಂಕ್ ಅಲ್ಲಿ. ಇದು ಬ್ಲೌಸ್ ವಿತ್ ಸ್ಟ್ರೈಪ್ಸ್ ಇದೆ. ಕಾಂಟ್ರಾಸ್ಟ್ ಈ ರೀತಿ ಇರುತ್ತೆ. Next one light pinkish shade ಅಲ್ಲಿ ಇದೆ. ಎರಡು ಕಡೆಗೂ ಸೇಮ್ ಬಾರ್ಡರ್ ಈ ರೀತಿ. ಸೊ ಇದಕ್ಕೆ ನಿಮ್ಗೆ ಪಿಂಕ್ ಕಲರ್ದು ಪಲ್ಲು ಅಂಡ್ ಬ್ಲೌಸ್ ಬರುತ್ತೆ. ಸೊ ಪಿಂಕ್ ಕಲರ್ದು ಬಾರ್ಡರ್ ಇದೆ ಎರಡು ಕಡೆಗೂ. ಪಿಂಕ್ ಅಲ್ಲಿ ಬ್ಲೌಸ್ ಇದೆ, ಪಲ್ಲು ಇದು ರಿಚ್ ಆಗಿದೆ. ಬ್ಲೌಸ್ ಕೂಡ ಈ ತರ ಸ್ಟ್ರೈಪ್ಸ್ ಅಲ್ಲಿ ಬರುತ್ತೆ, ಈ ರೀತಿ ಕಾಣಿಸುತ್ತೆ. ಕೊನೆಯಲ್ಲಿ ಒಂದ್ ಸೀರೆ ಹಾಕಿ ತೋರಿಸ್ತೀನಿ ನಾನು. ಇದು ಬ್ಲೂ ಕಲರ್ ಇದೆ, ಬ್ಲೂಗೆ ವೈನಿಶ್ ಪಿಂಕ್ ಕಲರ್ದು. ಮೇಲೆ ಚಿಕ್ಕ ಬಾರ್ಡರ್ ಬರುತ್ತೆ, ಕೆಳಗೆ ಸ್ವಲ್ಪ ದೊಡ್ಡ ಬಾರ್ಡರ್. ಸ್ಯಾರಿ ಪೂರ್ತಿ ಚೆಕ್ಸ್ ಅಂಡ್ ಮೋಟಿವ್ಸ್ ಇದೆ, ಈ ರೀತಿ ಇದೆ. ಇದೆಲ್ಲ ಕಲರ್ಸ್ ಟ್ರೆಡಿಷನಲ್ ಲುಕ್ ಕೊಡುತ್ತೆ. ಸೊ ಟ್ರೆಡಿಷನಲ್ ಆಗಿ ನೀವು ರೆಡಿಯಾಗಿ ನೀವು ಡ್ರೇಪ್ ಮಾಡಿ ಜುವೆಲ್ಸ್ ಎಲ್ಲ ತಕ್ಕಂತೆ ಟ್ರೆಡಿಷನಲ್ ಹಾಕಿದ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದಂತೂ ಸಖತ್ ಯುನೀಕ್ ಕಲರ್, ಗ್ರೇಗೆ ಪಿಕಾಕ್ ಬ್ಲೂ ಕಲರ್. ಸೊ ಮೇಲೆ ಚಿಕ್ಕ ಬಾರ್ಡರ್ ಬರುತ್ತೆ, ಕೆಳಗೆ ದೊಡ್ಡ ಬಾರ್ಡರ್ ಇದೆ. ಸ್ಯಾರಿ ಪೂರ್ತಿ ಚೆಕ್ಸ್ ಅಂಡ್ ಮೋಟಿವ್ಸ್ ಆಗಿದೆ. ಕಲರ್ ಅಂತೂ ತುಂಬಾ ಚೆನ್ನಾಗಿದೆ, ತುಂಬಾ ಯುನೀಕ್ ಆಗಿದೆ ಕಲರ್ ಕಾಂಬಿನೇಷನ್ ನೋಡಿ. ಸೊ ಪಲ್ಲು ಬ್ಲೂ ಕಲರ್ ಅಲ್ಲಿ ಇದೆ, ಬ್ಲೌಸ್ ಸ್ಟ್ರೈಪ್ಸ್ ಅಲ್ಲಿ ಬ್ಲೂ ಕಲರ್. ನೋಡಿ ಕಾಂಟ್ರಾಸ್ಟ್ ಅಂತೂ ಅಲ್ಟಿಮೇಟ್ ಆಗಿದೆ. ಈ ವಿಡಿಯೋದ ಕೊನೆಯ ಸೀರೆ ಇದು. ಇದು ಕೂಡ ತುಂಬಾ ಡಿಫ್ರೆಂಟ್ ಆಗಿದೆ ಕಲರ್, ಲೈಟ್ ಬ್ಲೂ ಶೇಡ್ ಅಲ್ಲಿ ಇದೆ. ಎರಡು ಕಡೆಗೂ ಸೇಮ್ ಬಾರ್ಡರ್ ಈ ರೀತಿ ಬರುತ್ತೆ. ಸೊ ಇದಕ್ಕೆ ವೈನ್ ಕಲರ್ದು ಪಲ್ಲು ಬ್ಲೌಸ್ ಇದೆ, ಚೆನ್ನಾಗಿದೆ ಅಲ್ಲ ಇದು. ಎರಡು ಕಡೆಗೂ ಸೇಮ್ ಬಾರ್ಡರ್ಸ್ ಇದೆ. ಈಗ ನೋಡ್ತಿರೋದು ಪಲ್ಲು ನೀವು ವೈನ್ ಅಲ್ಲಿ, ಬ್ಲೌಸ್ ಕೂಡ ವೈನ್ ಅಲ್ಲಿ ಸ್ಟ್ರೈಪ್ಸ್ ಅಲ್ಲಿ ಇದೆ. ಕಾಂಟ್ರಾಸ್ಟ್ ಈ ರೀತಿ ಇರುತ್ತೆ. ಸೊ ಹಾಕಿ ತೋರಿಸ್ತೀನಿ ನಾನು ಒಂದ್ ಶೇಡ್.
ಈ ಕಲರ್ಸ್ ಎಲ್ಲ ಪ್ರತಿಯೊಬ್ಬರಿಗೂ ಸೂಟ್ ಆಗುತ್ತೆ, ಯಾರು ಬೇಕಾದ್ರೂ ಡ್ರೇಪ್ ಮಾಡ್ಬೋದು. ಇದ್ರದ್ದು ಒಂಥರ ಒಬ್ಬೊಬ್ರು ವೇರ್ ಮಾಡಿದಾಗ್ಲೂ ಡಿಫ್ರೆಂಟ್ ಲುಕ್ ಕೊಡುತ್ತೆ, ಯಾಕಂದ್ರೆ ಕಲರ್ಸ್ ಒಂಥರ ಯುನಿಕ್ ಆಗಿ ಕಾಣಿಸುತ್ತಲ್ಲ ಅದಕ್ಕೆ. ಸೊ ಸ್ಯಾರಿ ಈ ತರ ಇದೆ. ಆ್ಯಂಡ್ ಇದು ಪಲ್ಲು ಆ್ಯಂಡ್ ಬ್ಲೌಸ್ ಸಕ್ಕತ್ತಾಗಿದೆ. ನಂಗಂತೂ ತುಂಬಾ ಇಷ್ಟ ಆಯ್ತು ಕಲರ್ ಕಾಂಬಿನೇಷನ್. ಈ ಸೀರೆಗಳ ಬೆಲೆ ಎಂಟು ಸಾವಿರದ ಇನ್ನೂರ ಅರವತ್ತು ರೂಪಾಯಿ, ಏಯ್ಟ್ ತೌಸಂಡ್ ಟೂ ಸಿಕ್ಸ್ಟಿ ಅಷ್ಟೇ. ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಶನ್ ಕೂಡ ಸಿಗುತ್ತೆ, ಪ್ಯೂರ್ ಸಿಲ್ಕ್ ಸ್ಯಾರೀಸ್ ಆಗಿರುತ್ತೆ. ನಿಮ್ಗೇನೋ ಇಷ್ಟ ಆಯ್ತು ಅಂದ್ರೆ ಸ್ಕ್ರೀನ್ ಶಾಟ್ ತಗೊಂಡು ವಾಟ್ಸ್ಆಪ್ ಮಾಡಿ. Thank you.